ಏನಜ್ಜ ರಂಗಜ್ಜ, ಏನು ಬಂದು ಗರಡ್ಗಮ್ಮ ನಿಂತ್ಕೊಂಬಿಟ್ಟ ನನ್ನ ಎದುರಿಗೆ ನೀನು? ಹಾ ಹ್ಞೂ ಕಣಲ್ಲ, ಹ್ಞೂ ನಿನ್ನ ಎದುರಿಗೆ ಬಂದು ಗರಡ್ಗಮ್ಮ ನಿಂತ್ಕೊಂಬಿಟ್ಟೆ. ಎತ್ತಿ ಪಕ್ಕಕ್ಕೆ ಸ್ಥಾಪನೆ ಮಾಡು ನನ್ನ. ನೀನು ನನ್ನ ಜೊತೆ ಸೇರಿ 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 ಕಲ್ತ್ಕೊಂಬಿಟ್ಟೆ, ಮಾತನ್ನ ಕಲ್ತ್ಕೊಂಬಿಟ್ಟೆ. ಹ್ಞೂ ಕಣಲ್ಲ, ಹ್ಞೂ ನೋಡು, ನೀನೇ ಪಾಪ ಮುಂದುಟ್ರನು, ನನಗಿಂತ ಮುಂದೆ ನೀನೇ ಹುಟ್ರನು, ನಿನ್ನಿಂದ ನಾನು ಮಾತಾಡೋ ಕಲ್ತ್ಕೊಂಬಿಟ್ಟಿದ್ದೀನಿ. ಹ್ಞೂ ಯಾರು ಮುಂದೆ ಹುಟ್ಟಿದ್ರು ಅನ್ನೋದು ಗಣನೆಗೆ ಬರಲ್ಲ, ಏನು ಕಲ್ತ್ರು ಅನ್ನೋದು ಗಣನೆಗೆ ಬರುತ್ತೆ. ಓಹೋ ಆಗ್ಲಪ್ಪ ಆಗ್ಲಿ. ಹಾಂ, ನಿಮ್ಮ ಎಮ್ಮೆನೇ ಮುಂದೆ ಹೋಗ್ಲಿ, ನಮ್ಮ ಕೋಣನ ಹಿಂದೆ ಬರಲಿ. ಏನೂ ಬೇಕಾಗಿಲ್ಲ, ಎಮ್ಮೆನೂ ಕೋಣನು ಒಟ್ಟಿಗೆ ಜೊತೆಗೆ ಹೋಗ್ಲಿ. ಬಾಯ್ಲಿ, ಮನೆ ಕಟ್ಟೆ ಜಗಲಿ ಹತ್ರಕ್ಕೆ ಕೂರನ ಬಾಯ್ಲಿ. ಒಂದು ವಿಶೇಷವಾದ ಸಮಾಚಾರ ಐತೆ, ಹಾಂ ನಿನಗೆ ಹೇಳ್ಬೇಕು ನಾನು. ಭಾಳ ಒಳ್ಳೆ ಖುಷಿ ಸಮಾಚಾರ ಅದು, ಹಂಗಾಗಿ. ಹೌದೇನಲ್ಲ, ನಡಿಯೋ ನಡಿಯೋ ಹೋಗೋಣ, ನಡಿಯೋ ಬೇಗ. ಏನೆಲ್ಲ ಕೊಟ್ರಿ ಅದು? ಭಾಳ ವಿಶೇಷ ಸಮಾಚಾರ, ಭಾಳ ಚೆನ್ನಾಗೈತೆ. ಬೀದಿಯಲ್ಲಿ ಹೇಳಂಗಿಲ್ಲ, ಬಾಯಿಲಿಗೆ ಜಗಲಿ ಕಟ್ಟೆ ಕುತ್ಕೊಂಡು ಮಾತಾಡೋಣಲ್ಲ, ಏನದು ಹೇಳ ನನಗೆ. ಅಲ್ಲ ಜಾ, ಸಮಾಚಾರ ಅಂದ್ರೆ ಸಾಕು ನಿಂಗೆ, ಕಿವಿ ನಿಮೃತವೆ, ನಿಮಿರು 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 ನಿಮಿರ್ತವೆ ಹಂಗೆ. ನನಗಲ್ಲ, ಈ ಪ್ರಪಂಚದಲ್ಲಿ ಮನುಷ್ಯರು ಯಾರಂತಂದ್ರ ಅವರೆಲ್ಲ ಸಮಾಚಾರ ಅಂದ್ರೆ ಸಾಕು, ಕಿವಿ ನಿಮ್ರೋಗ್ಬಿಡ್ತವೆ. ಆಯ್ತು ಹೇಳ್ತೀನಿ ಕೇಳು. ಆಯ್ತು ಕೇಳ್ತೀನಿ ಹೇಳು. ಇತ್ತೀಚೆಗೆ ನಮ್ಮ ಭಾರತ ದೇಶ ಐತಲ್ಲ, ಈ ಪಾಕಿಸ್ತಾನ ಉಗ್ರ ಪೋಷಕ ದೇಶ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ ಅಂತ ಒಂದು ಕಾರ್ಯಾಚರಣೆ ನಡೆಸ್ತು. ಏನಪ್ಪಾ ಅದ್ರ ಹಿನ್ನೆಲೆ ಏನಂತಂದ್ರೆ, ಈ ಕಾಶ್ಮೀರದಲ್ಲಿ Pahalgam ಅಂತ ಒಂದು ಬಹಳ ಅದ್ಭುತವಾದ ಸ್ಥಳ ಐತೆ, ಪ್ರೇಕ್ಷಣೀಯ ಸ್ಥಳ, ಪ್ರವಾಸಿ ತಾಣ. ಅಲ್ಲಿಗೆ ನಮ್ಮ ಭಾರತೀಯ ಜನರೆಲ್ಲ ಬೇರೆ ಬೇರೆ ದೇಶದಿಂದ ಎಲ್ಲ ಅಲ್ಲಿ ಬಂದು ಆರಾಮಾಗಿ ಕಾಲ ಕಳೀತಾ ಒಳ್ಳೆ ಪರಿಸರ ನೋಡ್ಕೊಂಡು ಇರ್ತಾರೆ. ಬಹಳ ಒಳ್ಳೆ ಅದ್ಭುತವಾದ ಏನದು ಪ್ರವಾಸಿ ತಾಣ. ಸಿಕ್ಕಾಪಟ್ಟೆ ಫಿಲಮ್ ಶೂಟಿಂಗ್ ಎಲ್ಲ ಆಗ್ತವೆ. ನಮ್ಮ Puneethrajkumar ಹೀರೋ ಇದಾರಲ್ಲ, ಅವರು James ಸಿನಿಮಾನ ಅಲ್ಲೇ ಶೂಟಿಂಗ್ ಮಾಡಿದ್ದು. ಆ ಜಾಗದಲ್ಲಿ ನಮ್ಮ ಭಾರತೀಯರೆಲ್ಲ ಪ್ರವಾಸಕ್ಕೆ ಹೋದಾಗ ಈ ಉಗ್ರ ಪೋಷಕ ದೇಶ ಪಾಕಿಸ್ತಾನ ಉಗ್ರರೆಲ್ಲ ಬಂದ್ಬಿಟ್ಟು ನಮ್ಮ ಭಾರತೀಯರ ಮೇಲೆ ಗುಂಡೇಟು ಹೊಡೆಸಿ ದಾಳಿ ಮಾಡ್ಬಿಟ್ಟು ಹುತಾತ್ಮರನ್ನಾಗಿ. ಆ Pahalgam ಅನ್ನೋ ಜಾಗಕ್ಕೆ ನಮ್ಮ ಭಾರತೀಯ ಜನರೆಲ್ಲ ಪ್ರವಾಸಕ್ಕೆ ಆರಾಮಾಗಿರೋಕ್ಕೆ ಹೋದಾಗ ಆ ಉಗ್ರ ಪೋಷಕ ದೇಶದ ಉಗ್ರರು ಬಂದ್ಬಿಟ್ಟು ಗುಂಡೇಟಿಗೆ ದಾಳಿ ಮಾಡಿದ್ದಾರೆ. ವಿಶೇಷವಾಗಿ ಗಂಡಸರನ್ನ ಮಾತ್ರ, ಹೆಣ್ಮಕ್ಳನ್ನೆಲ್ಲ ದಾಳಿ ಮಾಡಿಲ್ಲ. ಹಂಗಾಗಿ ಆ ವಿಚಾರ ಇಡೀ ದೇಶದಾದ್ಯಂತ ವಿದೇಶದಾದ್ಯಂತ ಇಂಟರ್ನ್ಯಾಷನಲ್ ಸುದ್ದಿ ಆಗ್ಬಿಡ್ತದ್ಲಾಗೆ. ಅದಕ್ಕೆ ನಮ್ಮ ಭಾರತ ದೇಶ ಏನು ಸುಮ್ಮನೆ ಕೂತಿತ್ತ? ತಕ ಆಪರೇಷನ್ ಸಿಂಧೂರ ಅಂತ ಹೇಳ್ಬಿಟ್ಟು ಪಾಕಿಸ್ತಾನ ನುಗ್ಗಿ ಹೊಡೆದಿರೋದು. ಈ Bramhos ಅನ್ನೋ ಕ್ಷಿಪಣಿ ಮುಖಾಂತರ 56 ಕಿಲೋಮೀಟರ್ ಒಳಗೆ ಹೋಗಿ ನುಗ್ಗಿ ಹೊಡೆದಿರೋದು. ಈ ಕಾರ್ಯಾಚರಣೆನ ನಮ್ಮ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಅಂತ ಹೇಳ್ಬಿಟ್ಟು ಹೆಸರಿಸ್ತು. ಕೆಲವಾರು ರಾಜತಾಂತ್ರಿಕ ಅಂಶಗಳನ್ನೆಲ್ಲ ಅದರಲ್ಲಿ ಬಳಕೆ ಮಾಡ್ತು ಈ ಯುದ್ಧದಲ್ಲಿ. ಈ ಸಿಂಧು ನದಿ, Cheenab ನದಿ ಇದಾವಲ್ಲ, ಪಾಕಿಸ್ತಾನದವರಿಗೆ ಬೆಳೆ ಬೆಳ್ಕೊಳಕ್ಕೆ ನೀರು ಕೊಡಲ್ಲ ಕೊಡಲ್ಲ ಅಂತ ಹೇಳ್ಬಿಟ್ಟು Cheenab ನದಿ ನೀರನ್ನ ರಾತ್ರಿ ರಾತ್ರಿ ಏಕಾಏಕಿ ಬಿಟ್ಬಿಟ್ಟು ಪಾಕಿಸ್ತಾನದಲ್ಲೆಲ್ಲ ಜಲಾಸ್ತ್ರವನ್ನು ಪ್ರಯೋಗ ಮಾಡ್ತು. ಪಾಕಿಸ್ತಾನ ನೋಡೋಕೆ ಆಗಲಿಲ್ಲ ಬಿಡತ್ಲಾಗೆ, ಹಂಗಾಗ್ಬಿಡ ಈ ಪರಿಸ್ಥಿತಿ. ಅಲ್ಲಿ ನದಿ Cheenab ನದಿ ನೀರು ಬಿಟ್ಟಿದ್ರಿಂದ ಹಂಗಾಗ್ಬಿಡ್ತು. ಹಂಗೆ ನಮ್ಮ ಭಾರತೀಯ ವಾಯುಸೇನೆಯ ವಿಂಗ್ ಕಮಾಂಡರ್ ಇದಾರಲ್ಲ ವ್ಯೋಮಿಕಾ ಸಿಂಗ್ ಮತ್ತೆ ಭೂಸೇನೆ ಕರ್ನಲ್ Sophiakhureshi ಅವರು ಈ ಒಂದು ಆಪರೇಷನ್ ಸಿಂಧೂರದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿ ದೇಶಕ್ಕೆ ಕೀರ್ತಿ ತಂದ್ಬಿಟ್ರತ್ಲಾಗೆ. ಅಗಳ ಓಹೋ, ಇಷ್ಟೆಲ್ಲ ವಿಚಾರ ತಿಳ್ಕೊಂಡ್ಬಿಟ್ಟಿದೆ ಬಿಡಪ್ಪ ನೀನು, ಬಹಳ ಬುದ್ಧಿವಂತ ಇದೀಯ ನೀನು. ಈ ಕೇಂದ್ರ ಸರ್ಕಾರ ಶಿಕ್ಷಣ ಪದ್ಧತಿಯಲ್ಲಿ NCERT ಅಂತ ಐತೆ, ರಾಷ್ಟ್ರೀಯ ಶೈಕ್ಷಣಿಕ ಸಂಶೋಧನಾ ಮತ್ತು ತರಬೇತಿ ಮಂಡಳಿ ಅಂತ. ಈ ಮಂಡಳಿಯವರು ಏನ್ ಮಾಡಿದ್ದಾರೆ ಅಂತಂದ್ರೆ, ಈ ಉಗ್ರ ಪೋಷಕ ದೇಶ ಪಾಕಿಸ್ತಾನ ವಿರುದ್ಧ ಈ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಇವಾಗ ಕಾರ್ಯಾಚರಣೆ ನಡೆಸಲ್ಲ, ಇಷ್ಟೋ ತನಕ ಹೇಳಿದ್ನಲ್ಲ, ಅದನ್ನ ಎರಡು ಪಠ್ಯ ಪುಸ್ತಕ ಮುಖಾಂತರ NCERT ಓದಂತ ವಿದ್ಯಾರ್ಥಿಗಳಿಗೆ ಎರಡು ಪುಸ್ತಕ ಹೊರ ತಗೊಂಡ್ಬರ್ತೈತಿ ಇವಾಗ. ಈ ಒಂದು 3ನೇ ಕ್ಲಾಸಿಂದ 8ನೇ ಕ್ಲಾಸ್ ಓದೋ ಮಕ್ಕಳಿಗೆ, ಇನ್ನೊಂದು 9ನೇ ಕ್ಲಾಸಿಂದ 12ನೇ ಕ್ಲಾಸ್ ಓದೋ ಮಕ್ಕಳಿಗೆ 8ರಿಂದ 10 ಪುಟಗಳನ್ನು ಒಳಗೊಂಡ ಪಠ್ಯಪುಸ್ತಕ ರಚನೆ ಮಾಡೈತೆ. ಇದರಲ್ಲಿ pin to pin, point to point ನಮ್ಮ ದೇಶದ ಭಾರತೀಯ ಸೇನೆ, ವಾಯುಸೇನೆ ಪಾಕ್ ಸೇನೆ ಒಳಗಡೆ ಹೋಗಿ ಹೆಂಗೆ ನುಗ್ಗುಡಿತು, ಯಾವ್ಯಾವ ರೀತಿ ಪ್ರತಿದಾಳಿಯನ್ನು ಮಾಡಿ ತಕ್ಕ ಶಾಸ್ತಿ ಮಾಡ್ತು ಅನ್ನೋದನ್ನ ಈ ಎರಡು ಪಠ್ಯಪುಸ್ತಕದಲ್ಲಿ ಮಕ್ಕಳಿಗೆ ತಿಳುವಳಿಕೆ ನೀಡೋ ಉದ್ದೇಶದಿಂದ ಎರಡು ಪಠ್ಯಪುಸ್ತಕ ಹೊರಗೆ ತರ್ತಿದೆ. ಅಲ್ವಲ್ಲ? ಬರೀ NCERT ಓದೋ ಮಕ್ಕಳಿಗೆ ಈ ಪಠ್ಯಪುಸ್ತಕ ತಂದ್ಬಿಟ್ರೆ, ಈ CBSE ಓದೋ ಮಕ್ಕಳಿಗೆ ರಾಜ್ಯ ಸರ್ಕಾರ ಪಠ್ಯಪುಸ್ತಕ ರಚನಾ ಸಮಿತಿ ಮಾಡೋದಲ್ವಾ, ಅದರಲ್ಲೂ ಈ ಪಠ್ಯಗಳನ್ನ ತಂದ್ರೆ ಒಳ್ಳೇದಲ್ವೇನಲ್ಲ? ನಮ್ಮ ರಾಜ್ಯದ ಮಕ್ಕಳು, ಹಳ್ಳಿಗಾಡಲ್ಲಿ ಇರ್ತಕ್ಕಂಥ ಶಾಲೆ ಕಾಲೇಜಿನ ಮಕ್ಕಳು ಈ ಒಂದು ಪಠ್ಯನ ಓದ್ಕೋಬೇಕು, ಅವರಿಗೂ ತಿಳುವಳಿಕೆ ಬರ್ಬೇಕು, ಹೌದೇನಲ್ಲ? ಬರೀ NCERT ಓದೋ ಸೆಂಟ್ರಲ್ Education ಇರುವಂಥ ಮಕ್ಕಳೇ ಓದ್ಬಿಟ್ರೆ ಈ ರಾಜ್ಯದಲ್ಲಿರೋ ಹಳ್ಳಿಗಾಡಿನ ಮಕ್ಕಳು ಅವರಿಗೆಲ್ಲ ತಿಳುವಳಿಕೆ ಬೇಡವೇನಲ್ಲ? ಅವರು ಇದನ್ನೆಲ್ಲ ತಿಳಿದು ಅವರು ದೇಶ ಉಗ್ರರಾಗಿ ಪರಿಣಮಿಸ್ಬೇಕಲ್ಲ. ಹಂಗಾಗಿ ಈ ಪಾಠನು ರಾಜ್ಯ ಸರ್ಕಾರ ಇದನ್ನ ಶಾಲಾ ಮಕ್ಕಳಿಗೆ ಅಸ್ತಿತ್ವ ತರ್ಬೇಕಲ್ಲ, ತರುತ್ತೇನಲ್ಲ ಇದು? ಅಜೋ, ಇದನ್ನ ಸೆಂಟ್ರಲ್ Education ಸಿಸ್ಟಮ್ ತಂದೈತೆ ಅಂತಂದ್ರೆ, ಇನ್ನ ರಾಜ್ಯ ಪಠ್ಯಪುಸ್ತಕ ರಚನಾ ಸಮಿತಿ ಐತಲ್ಲ, ಅದನ್ನು ಈ ಆಪರೇಷನ್ ಸಿಂಧೂರ ಪಠ್ಯಪುಸ್ತಕನ ರಾಜ್ಯದ ಮಕ್ಕಳು ಓದ್ಲಿ ಅಂತ ಹೇಳ್ಬಿಟ್ಟು ತಂದೆ ತರುತ್ತೆ, ನೋಡ್ತಿರು ಬೇಕಿದ್ರೆ ನೀನು. ಎಲ್ಲರೂ ಕೇಂದ್ರ ಸರ್ಕಾರಕ್ಕೆ ಹೋಗ್ಬಿಟ್ರೆ ಇನ್ನು ರಾಜ್ಯದಲ್ಲಿರೋ ಮಕ್ಕಳಿಗೂ ಈ ರೀತಿ ಅವಕಾಶಗಳು ಸಿಗ್ಬೇಕಲ್ವಾ? ತಂದೆ ತರದ್ ನೋಡು.
ಏನ್ರಪ್ಪ, ನಾನು ನಿಂತ್ಕೊಂಡು ನೋಡ್ದೆ ಇದ್ದೀನಿ ಅವಾಗಿಂದ. ದೂರದಲ್ಲಿ ನಿಂತ್ಕೊಂಡು ನೋಡ್ತಿದ್ದೀನಿ. ಏನು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಬಗ್ಗೆ ಮಾತಾಡಿದ್ದು. ಏನೋ ಎರಡು ಪುಸ್ತಕ NCERT ಅವರು NCERT ಓದೋ ಮಕ್ಳಿಗೆ ತಂದ್ಬಿಟ್ರೆ CBSE ಓದೋ ರಾಜ್ಯ ಶಾಲಾ ಮಕ್ಕಳಿಗೆ ತರಬೇಕು ನಿಜ ಕೊಟ್ರಿ. ಈ ರಂಗಾಜ ಹೇಳಿದ್ದು ಕರೆಕ್ಟು. ನಮ್ಮ ಸ್ಟೇಟಿಗೂ ಬರ್ತದೆ ಅಲ್ಲ CBSE ಸಿಲೆಬಸ್ಸಿಗೆ ಈ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಪಠ್ಯ ಬರ್ತದ? ಇದರಲ್ಲಿ ವ್ಯೋಮಿಕಾ ಸಿಂಗು, ಕರ್ನಲ್ Sophiakhureshi ಇದ್ದಾರಲ್ಲ, ಆ ಹೆಣ್ಮಕ್ಳು ನಮ್ಮ ರಾಜ್ಯದ ಹೆಣ್ಮಕ್ಳಿಗೂ ಒಂಥರ ಇನ್ಸ್ಪಿರೇಷನ್ ಆಗೋ ಉದ್ದೇಶದಿಂದ ಈ ಪಠ್ಯಪುಸ್ತಕನ ರಾಜ್ಯದ ಶಾಲಾ ಕಾಲೇಜು ಮಕ್ಕಳಿಗೆ ಓದಕ್ಕೆ ತಂದೆ ತರ್ತ್ ನೋಡು. ಹಂಗಾದ್ರೆ ಭಾಳ ಒಳ್ಳೇದಾಗುತ್ತೆ, ಖಂಡಿತ ತಂದೆ ತರ್ತ್ ಕಾರಣ. ನನಗೇನೋ ಅನಿಸ್ತೈತೆ. ಹ್ಞೂ ಕಣಲ್ಲ, ಇದೇನಾರ ಪಠ್ಯಪುಸ್ತಕ ನಮ್ಮ ರಾಜ್ಯ ಶಾಲಾ ಪಠ್ಯಪುಸ್ತಕ ರಚನಾ ಸಮಿತಿಯವರು ಬುದ್ಧಿವಂತರು ಇದಾರಲ್ಲ, ಅವರು ತಗೊಂಬಂದು ಶಾಲಾ ಕಾಲೇಜು ಮಕ್ಕಳಿಗೆ ಓದಕ್ಕೆ ಏನಾರ ಅನುವು ಮಾಡಿಕೊಟ್ರೆ ನಿನ್ನ ಬಾಯಿಗೆ ಸಕ್ಕರೆ ಹಾಕ್ತೀನಿ ಕಣ್ಲ. ಕೊಟ್ರೇಶಿ, ನಿಜವಾಗ್ಲೂ ನಿನ್ನ ಬಾಯಿಗೆ ಸಕ್ಕರೆ ಹಾಕ್ತೀನಿ ನಾನು. ಹೌದೇನಣ್ಣ? ಹೋಗೋಣ ಹಂಗಾರೆ, ಸಕ್ಕರೆ ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ರೆಡಿ ಮಾಡ್ಕೊ ನೀನು. ಖಂಡಿತ ಈ ಆಪರೇಷನ್ ಸಿಂಧೂರ ಅನ್ನೋ ಪಠ್ಯ ನಮ್ಮ ರಾಜ್ಯಕ್ಕೂ ಬಂದೇ ಬರುತ್ತೆ, ಪ್ರಿಂಟ್ ಆಗುತ್ತೆ, ಎಲ್ಲ ಮಕ್ಕಳು ಓದ್ತಾರೆ. ನೋಡಿದ್ರೆ ನೀವು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಬಗ್ಗೆ ತಿಳ್ಕೊಂಡಿದ್ದೀರಾ, ಭಾಳ ಖುಷಿ ಆಯಿತು. ಈ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಪಠ್ಯಪುಸ್ತಕ ರಾಜ್ಯದ ಶಾಲಾ ಕಾಲೇಜು ಮಕ್ಕಳಿಗೂ ಬರಲಿ ಅಂತ ಹೇಳ್ಬಿಟ್ಟು ನೀವು ಶುಭ ಹಾರೈಸಿ. ಹಾಗೆ ಇನ್ನು ಯಾರು Malnad Maga YouTube channel subscribe ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.